ಈ ಟೈಮ್ನಲ್ಲಿ ಅಂದರೆ ಸಾಕಷ್ಟು ನೀವು ಹೇಳಿದ್ರಿ ಸ್ಟ್ರೇಟಾಗಿ ಮಾತಾಡ್ತೀನಿ ಅಂತ. ಈ ನಿಮ್ಮ ಮಾತುಗಳಿಂದ ಕೆಲವರಿಗೆ ಹರ್ಟ್ ಆಗಿರ್ಬೋದು ಅಥವಾ ಇನ್ಯಾವುದೋ ಒಂದು ರೀತಿಯ ಅಭಿಪ್ರಾಯನೂ ಕೂಡ ಬಂದಿರ್ಬೋದು ನಿಮ್ಮ ಮಾತುಗಳನ್ನ ಕೇಳಿ. ಇವತ್ತು ಆ ಮಾತುಗಳನ್ನ ನೆನಪು ಮಾಡ್ಕೊಂಡ್ರೆ ನಾನು ಈ ರೀತಿ ಮಾತಾಡಬಾರ್ದಿತ್ತು, ತಪ್ಪು ಮಾಡಿದೆ, ಅಗತ್ಯ ಇರಲಿಲ್ಲ ಅಂತ ಅನ್ಸಿದ್ದುಂಟಾ?
ಆಗಿದ್ದನ್ನು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ವ್ಯಕ್ತಿ ನಾನಲ್ಲ. ಫಸ್ಟ್ ಆಫ್ ಆಲ್ ಪಾಸ್ ಆಗಿದ್ದು ಪಾಸ್ ಆಗೋಯ್ತು, ಮುಂದೆ ನೋಡ್ಕೊಳ್ಳೋಣ ಜೀವನ ಅನ್ನೋದು. ಇವತ್ತಿಗೋಸ್ಕರ ನಾನು ಬದುಕೋನು, ನಾಳೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಇವತ್ತು ನನ್ನ ಹತ್ರ ನೂರು ರೂಪಾಯಿ ನೂರು ರೂಪಾಯಿ ಖರ್ಚು ಮಾಡ್ಬಿಟ್ಟು ಆರಾಮಾಗಿರ್ತೀನಿ, ನಾಳೆ ಬೆಳಗ್ಗೆ ಅದು ಬರುತ್ತೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಆ ಥರ ಒಂದು ನೇಚರ್ ನಾನು. ಹಿಂದೆ ಆಗಿದ್ದು ಅಯ್ಯೋ ಹಂಗೆ ಮಾತಾಡ್ಬಿಟ್ನೆ ಹಿಂಗೆ ಮಾತಾಡ್ಬಿಟ್ನೆ, ಆಗಿದ್ದನ್ನು ಮಾತಾಡ್ಕೊಂಡು ಇಲ್ಲಿ ಕೂತ್ಕೊಂಡ್ರೆ ಯೋಚನೆ ಮಾಡಿಕೊಂಡು ನಾನು ಮುಂದೆ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಅದು ಪಾಸ್ಟ್ is past ಬಿಟ್ಟಾಗೋಯ್ತು. ಹಂಗನ್ಬಿಟ್ಟು ನಾನು ಯಾರಿಗೂ ತಲೆ ಹೊಡೆದಿಲ್ಲ, ತಲೆ ಹಿಡ್ದಿಲ್ಲ, ಮೋಸ ಮಾಡಿಲ್ಲ, ಬೇರೆ ಅನ್ನೋ ಅನ್ನ ಕಿತ್ಕೊಂಡು ತಿಂದಿಲ್ಲ.
ಹ್ಮ್ ಹ್ಮ್
ಎದುರುಗಡೆ ಇರೋ ವ್ಯಕ್ತಿ ನನ್ನ ಏನು ಪ್ರಶ್ನೆ ಕೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಈ ಜನ ಕೆಲವ್ರಿಗೆ ಇಷ್ಟ ಆಗ್ತೀನಿ, ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಸಾಫ್ಟಾಗಿ ಮಾತಾಡೋರಿಗೆ ಇಷ್ಟ, ಕೆಲವ್ರಿಗೆ ಡೈರೆಕ್ಟಾಗಿ ಮಾತಾಡೋರಿಗೆ ಇಷ್ಟ. ಸಾಕಷ್ಟು ಜನ ನನಗೆ ಟೆಕ್ಸ್ಟ್ ಮಾಡ್ತಾರೆ, ನೀವು ನೀವು ಡೈರೆಕ್ಟಾಗಿ ಮಾತಾಡೋದು ನಂಗೆ ತುಂಬ ಇಷ್ಟ, ನಿಮ್ಮಿಂದ ಒಂದಷ್ಟು ಕಲ್ತೀನಿ ನಾವು ಹಂಗೆ ಹಿಂಗೆ ಅಂತ ಅಷ್ಟೇ. ಅದಕ್ಕೆ ಆ ಜನಕ್ಕೋಸ್ಕರ ನಾನು ಇರ್ತೀನಿ ಯಾವತ್ತಿಗೂ.
ನೀವು ಹೇಳಿದ್ರಿ ನಾನು ಹಿಂದಿನ ತಪ್ಪುಗಳ ಬಗ್ಗೆ ಯೋಚನೆ ಮಾಡಲ್ಲ ಅಂತ. ಹಿಂದಿನ ತಪ್ಪು ನಾನು ಏನು ಮಾಡಿದ್ದೀನಿ ಅಂತ ಗೊತ್ತಾದ್ರೇನೆ ನೆಕ್ಸ್ಟ್ ಆ ತಪ್ಪುಗಳನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಏನು ತಪ್ಪು ಏನು ಅಂತ ಗೊತ್ತಾದ್ರೂ ಮಾತ್ರ. ನೀವು ಆ ಥರ ಯೋಚನೆ ಮಾಡಿಲ್ವಾ?
ಆದರೆ ಆವಾಗಲೇ ಹೇಳ್ದಂಗೆ ತಪ್ಪು ಅನ್ನೋದು ನನಗೆ ಗೊತ್ತಿರ್ಬೇಕು, ನಾನು ಮಾಡಿದ್ದೀನಿ ಅಂತ ಅಂದರೆ ಅದು ನಾನು ಒಪ್ಕೊಂಡು ಹೋಗ್ತೀನಿ.
ಹ್ಮ್
ಆವಾಗಲೇ ಹೇಳ್ದಂಗೆ ನಾನು ತುಂಬ ಸಾಕಷ್ಟು ಅಂದರೆ ಜೋರಾಗಿ ಮಾತಾಡ್ತಿದ್ದೆ, ಎಲ್ಲದನ್ನು ಡೈರೆಕ್ಟಾಗಿ ಹೇಳ್ತಿದ್ದೆ. ಒಂದಷ್ಟು ವಿಷಯಗಳಾದಮೇಲೆ ನನಗೆ ನಾನೇ ಬುದ್ಧಿ ಕಲಿತೆ. ನಮ್ಮಿಂದ ಬೇರೆಯವ್ರೆ ಬೆಳೆ ಬೆಳೆಸ್ಕೊಂಡು ಹೋಗ್ತಾರೆ ಹೊರತು ಬಿಟ್ಟರೆ ನಮಗೇನು ಇಲ್ಲ ಅದರಿಂದ ಲಾಸೇ. ಅದಕ್ಕೋಸ್ಕರ ನಾವು ಹೆಂಗಿರಬೇಕು ಹಂಗೆ ಇದ್ಬಿಡೋಣ, ಸಾಫ್ಟಾಗಿ ಹೋಗ್ಬಿಡೋಣ. ಕ ಹಂಗನ್ಬಿಟ್ಟು ನಾಟಕ ಮಾಡಿಕೊಂಡು ಮುಖವಾಡ ಹಾಕೊಂಡು ಬದುಕಕ್ಕೆ ನನ್ನ ನನಗೆ ಬರಲ್ಲ.
ಹ್ಮ್
ಇರೋದೇ ಡೈರೆಕ್ಟಾಗಿ ಹೇಳ್ಬಿಟ್ಟು ಯಾವತ್ತಿಗೂ ರೂಢಿ ಇದೆ. ಇವತ್ತಿಂದ ಅಲ್ಲ, ಅದು ನಮ್ಮ ತಂದೆ ಇದ್ದಾಗಿಂದಲೂ ನೀವೆಲ್ಲನೂ ನೋಡಿರ್ತೀರ, ನೀವೆಲ್ಲ ಇಂಟರ್ವ್ಯೂ ಮಾಡಿರ್ತೀರ, ಅಲ್ಲಿಂದ ಬಂದಿದೆ ಅಂತ ಅದು ನೇಚರ್ ನನಗೆ ಅಷ್ಟೇ. ಅದು ಬಿಟ್ಟರೆ ಬೇರೆಯವ್ರಿಗೆ ಹರ್ಟ್ ಮಾಡಬೇಕು, ಅವ್ರ ಮನಸ್ಸು ನೋವಿಸ್ಬೇಕು ಮತ್ತು ಅದೆಲ್ಲ ಇಂಥದ್ದು ಇಂಟೆನ್ಷನ್ಸ್ ಎಲ್ಲ ಬೇರೆಯವ್ರು ಹರ್ಟ್ ಮಾಡೋಕ್ಕೆ ನನಗೆ ಎಂಥ ರೈಟ್ಸು ಇಲ್ಲ. ಫಸ್ಟ್ ಆಫ್ ಆಲು ನನ್ನ ಲೈಫು, ನಾನು ಹಿಂಗಿದ್ದೀನಿ, ಹಿಂಗೆ ಇರ್ತೀನಿ ಯಾವತ್ತೂ.
ಈಗ ನಿಮ್ಮಿಂದ ಬೇರೆಯವ್ರು ಬೆಳೀತಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ?
ಹಂಡ್ರೆಡ್ ಪರ್ಸೆಂಟು. ಯಾಕೆ ಅಂತ ಹೇಳಿದ್ರೆ ಒಂದಷ್ಟು ಪೇಜಸ್ಗಳನ್ನ ಪ್ರಮೋಟ್ ಮಾಡ್ಕೊತಾರೆ, ಬೆಳೀತಿದ್ದಾರೆ ಅಂತ ಅಲ್ಲ, ಜನಕ್ಕೆ ಹಿಂಗೆ ಅಂತ ಹೇಳಿದ್ರೆ ಹಿಂಗೆ ಅನ್ನಿಸ್ತಲ್ಲಿ ಎಂಟರ್ಟೈನ್ಮೆಂಟು. ಇವಾಗ ಇವಾಗ ಹಿಂಗೆ ಅನ್ನಿಸ್ತಲ್ಲಿ ನನ್ನ ನೋಡ್ತಾ ಇರ್ತಾರೆ, ನಾಳೆ ಬೆಳಗ್ಗೆ ಇನ್ನೊಬ್ಬನು ಬರುತ್ತೆ, ಅಲ್ಲಿಗೆ ಡೈವರ್ಟ್ ಆಗ್ತಾರೆ ಮೈಂಡು, ಡೈವರ್ಟ್ ಆಗ್ತಾ ಹೋಗುತ್ತೆ ಅಷ್ಟೇ ಹೊರತು ಬಿಟ್ಟರೆ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ಸ್, ಒಂದಷ್ಟು ಮೀಡಿಯಾಸ್, ಅದು ಇದು ಎಲ್ಲ ಎಲ್ಲದನ್ನು ಕಂಪೇರ್ ಮಾಡ್ಕೊಳಕ್ಕೆ ಹೋದರೆ ಜನ ಹೆಂಗೆ ಅಂತ ಹೇಳಿದ್ರೆ ಟಕ್ ಟಕ್ ಅನ್ನೋಷ್ಟಲ್ಲಿ ಚೇಂಜ್ ಆಗ್ತಾ ಇರ್ತಾರೆ. ಇವತ್ತು ನಾನು, ನಾಳೆ ಇನ್ನೊಬ್ಬ, ನಾಳೆ ಇನ್ನೊ ನಾಳಿದ್ದು ಇನ್ನೊಬ್ಬ, ಆ ಥರ ಜನ್ರೇಷನ್ ಚೇಂಜ್ ಆಗ್ತಾ ಹೋಗುತ್ತೆ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ, ಕೂತ್ಕೊಳ್ಳಲ್ಲ. ನೆಗೆಟಿವ್ ಮಾಡಿದವ್ರಿಗೂ ಅಷ್ಟೇ ನಾನು ಹೇಳ್ತೀನಿ, ರಕ್ಷಕನ ಹತ್ರದಿಂದ ಕೂತ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ ರಕ್ಷಕ್ ಏನು ಅಂತ. ತುಂಬ ದೂರದಿಂದ ಕೂತ್ಕೊಂಡು ರಕ್ಷಕ್ ಹಿಂಗೆ ಮಾತಾಡ್ತಿದ್ದಾನೆ, ಅವನ ಬಗ್ಗೆ ನೆಗೆಟಿವ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಮತ್ತೊಂದು ಮಾಡಬೇಕು, ಅದರಿಂದ ಯಾರಿಗೂ ಏನು ಉಪಯೋಗ ಇಲ್ಲ. ಫಸ್ಟ್ ಆಫ್ ಆಲ್ ಒಂದು ನೆಗೆಟಿವ್ ಕಮೆಂಟ್ ಹಾಕಿದ್ರೆ ನಿಮ್ಗೆ ಏನಾದ್ರು ಉಪಯೋಗ ಬರುತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿ, ತೊಂದರೆ ಇಲ್ಲ. ಅದರಿಂದ ನಿಮ್ಗೆ ಏನೂ ಇಲ್ಲ, ಲಾಸ್, ಸುಮ್ಮನೆ ಲಾಸೇ. ಏ ಒಬ್ರ ಮೇಲೆ ಕೆಟ್ಟದ್ದು ಬಯಸೋದು ಇನ್ನೂ ಲಾಸೇ. ಯಾಕಂದರೆ ಕರ್ಮ ಅನ್ನೋದು ಯಾರ ಮನೆ ಬಾಗಿಲು ಬಿಡಲ್ಲ. ನಾಳೆ ನೀವು ಅನ್ಭೋಗಿಸ್ತೀರ ಅದನ್ನು, ಅದಕ್ಕೆ ನೀವು ರೆಡಿಯಾಗಿರಿ ಅಷ್ಟೇ.
ಹ್ಮ್ ಹ್ಮ್
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.